ಹಾಯ್, ಹೆಲೋ, ನಮಸ್ಕಾರ ಎಲ್ರಿಗೂ. Welcome back to my YouTube channel. ನಮ್ಮ ಕರುನಾಡು ಜಲಪಾತಗಳ ಬೀಡು. ಇಲ್ಲೇ ಹುಟ್ಟಿ ಇಲ್ಲೇ ವೈಭವದಿಂದ ಹರಿದು ಎಲ್ಲರ ಮನಸೆಳೆಯುವಂತಹ ಜಲಪಾತಗಳು ನಮ್ಮ ನಾಡಿನಲ್ಲಿ ಇವೆ ಎಂಬುದು ನಮಗೆ ಹೆಮ್ಮೆಯನ್ನು ತರುವಂತಹ ವಿಷಯ. ಇಂತಹ ಒಂದು ಸುಂದರ ನಾಡಿನಲ್ಲಿ ನೈಸರ್ಗಿಕವಾದ ಅದ್ಭುತವಾದಂತಹ ಶಿವನ ಸಮುದ್ರದಲ್ಲಿ ಇರುವಂತಹ ಎರಡು ಪ್ರಸಿದ್ಧ ಜಲಪಾತಗಳೇ ಗಗನಚುಕ್ಕಿ ಹಾಗೂ ಭರಚುಕ್ಕಿ. ಈ ಎರಡೂ ಜಲಪಾತಗಳು ಕರ್ನಾಟಕದ ಮಂಡ್ಯ ಜಿಲ್ಲೆಯ ಶಿವನ ಸಮುದ್ರದ ಬಳಿ ಕಾವೇರಿ ನದಿಯಿಂದ ರೂಪುಗೊಂಡಂತಹ ಅವಳಿ ಜಲಪಾತಗಳಾಗಿವೆ. ಎತ್ತರದಿಂದ ಧುಮ್ಮುಕ್ಕುವ ಗಗನಚುಕ್ಕಿ ಜಲಪಾತ ಹಾಗೂ ಕಲ್ಲು ಬಂಡೆಗಳ ನಡುವೆ ಭೋರ್ಗರೆಯುವ ಕೊಳ್ಳೇಗಾಲದ ಭರಚುಕ್ಕಿ ಜಲಪಾತಗಳು ಪ್ರವಾಸಿಗರನ್ನು ಆಕರ್ಷಿಸೋದಂತೂ ನಿಜ. ಇವೆರಡೂ ಪ್ರಕೃತಿಯ ಅದ್ಭುತ ಸೌಂದರ್ಯವನ್ನು ಪ್ರದರ್ಶಿಸುತ್ತವೆ. ಏಷ್ಯಾದ ಮೊದಲ ಜಲವಿದ್ಯುತ್ ಕೇಂದ್ರ ಕೂಡ ಇಲ್ಲಿಯೇ ಇರೋದು. ಕೊಡಗಿನ ತಲಕಾವೇರಿಯಲ್ಲಿ ಉಗಮವಾಗುವ ಕಾವೇರಿ ನದಿಯು ಬೆಟ್ಟ ಗುಡ್ಡ ಕಾಡು ಮೇಡುಗಳ ಮೂಲಕ ಸಾಗಿ ಶಿವನ ಸಮುದ್ರವನ್ನು ತಲುಪುತ್ತಿದ್ದಂತೆಯೇ ಧುಮುಕಿ ಗಗನಚುಕ್ಕಿಯಾಗಿ ಬಳಿಕ ಭರಚುಕ್ಕಿಯಾಗಿ ಹರಿಯುತ್ತದೆ. ಈ ಎರಡೂ ಜಲಧಾರೆಗಳು ಮಂಡ್ಯ ಹಾಗೂ ಚಾಮರಾಜನಗರ ಜಿಲ್ಲೆಯ ಗಡಿಯಂಚಿನಲ್ಲಿದೆ. ಈ ದೃಶ್ಯ ವೈಭವವು ನೋಡುಗರನ್ನ ರೋಮಾಂಚನಗೊಳಿಸೋದೆಂತೂ ನಿಜ. ಕಾವೇರಿ ನೀರಿನಿಂದ ವಿದ್ಯುತ್ತನ್ನು ಉತ್ಪಾದಿಸುವ ಸಲುವಾಗಿ ಅಂದಿನ ದಿವಾನರಾಗಿದ್ದ ಸರ್ ಕೆ ಶೇಷಾದ್ರಿ ಅಯ್ಯರವರು ನಿರಂತರವಾಗಿ ಪರಿಶ್ರಮಿಸಿದರು. ಇದರ ಪರಿಣಾಮವಾಗಿ ಮೂವತ್ತು ಆರು ಸಾವಿರದ ಒಂಬೈನೂರ ಎರಡರಂದು ಅಂದಿನ ಬ್ರಿಟಿಷ್ ರೆಸಿಡೆಂಟರಾದ ಕರ್ನಲ್ ಡೊನಾಲ್ಡ್ ರಾಬರ್ಟ್ಸನ್ನವರ ಪತ್ನಿಯು ಉದ್ಘಾಟಿಸ್ತಾರೆ. ಆ ವೇಳೆಗಾಗಲೇ ನಿಧನರಾಗಿದ್ದ ದಿವಾನ್ ಕೆ ಶೇಷಾದ್ರಿ ಅಯ್ಯರವರ ಹೆಸರನ್ನೇ ಈ ವಿದ್ಯುತ್ ಉತ್ಪಾದನಾ ಕೇಂದ್ರಕ್ಕೆ ಇಡಲಾಗತ್ತೆ. ವಿದ್ಯುತ್ ಉತ್ಪಾದನೆಗೆ ಅನುಕೂಲವಾಗಲೆಂದು ಮತ್ತು ಜಲಸಂಗ್ರಹಕ್ಕೆಂದು ಪೋರ್ಟ್ ಸಾಗರವನ್ನು ನಿರ್ಮಿಸಲಾಗತ್ತೆ. ನೂರ ನಲವತ್ನಾಲ್ಕು ಕಿಲೋಮೀಟರ್ ದೂರದಲ್ಲಿದ್ದ ಕೋಲಾರದ ಚಿನ್ನದ ಗಣಿಗೆ ಅಗತ್ಯವಿದ್ದ ವಿದ್ಯುತ್ತನ್ನು ತಂತಿಯ ಮೂಲಕ ಸರಬರಾಜು ಮಾಡುವುದೇ ಇದರ ಪ್ರಧಾನ ಉದ್ದೇಶವಾಗಿತ್ತು. ಭರಚುಕ್ಕಿ ಜಲಪಾತವು ಶಿವನ ಸಮುದ್ರದ ಪೂರ್ವ ಭಾಗದಲ್ಲಿ ಅಂದರೆ ಚಾಮರಾಜನಗರ ಜಿಲ್ಲೆಯಲ್ಲಿದೆ. ನೀರು ಹಂತ ಹಂತವಾಗಿ ಹರಿದು ಬಂದು ಭಾರೀ ಶಬ್ದದೊಂದಿಗೆ ಬೀಳತ್ತೆ. ಇಲ್ಲಿ ನೀರಿನ ವೇಗ, ಶಬ್ದ ಮತ್ತು ಸುತ್ತಮುತ್ತಲಿನ ಹಸಿರು ಪ್ರಕೃತಿ ಎಲ್ಲವೂ ಸೇರಿ ಅದ್ಭುತ ಅನುಭವವನ್ನು ಕೊಡುತ್ತೆ. ಗಗನಚುಕ್ಕಿಗಿಂತ ಕಡಿಮೆ ಎತ್ತರ ಆದ್ರೂ ವಿಶಾಲವಾದ ಪ್ರದೇಶದಲ್ಲಿ ಬಂಡೆಗಳ ಮೇಲೆ ಭೋರ್ಗರೆಯುತ್ತಾ ಹರಿಯುತ್ತೆ. ಈ ಅವಳಿ ಜಲಪಾತಗಳು ಜೋಡಿ ಜಲಪಾತಗಳು ಎಂದೇ ಪ್ರಸಿದ್ಧವಾಗಿದ್ದು ಪ್ರವಾಸಿಗರನ್ನು ಆಕರ್ಷಿಸುತ್ತವೆ. ಜಲಪಾತದ ಸೊಗಸನ್ನ ಕಣ್ತುಂಬಿಕೊಳ್ಳಲು ವಿವಿಧೆಡೆಯಿಂದ ಪ್ರವಾಸಿಗರ ದಂಡೇ ಜಲಪಾತದತ್ತ ಹರಿದು ಬರುತ್ತೆ. ಕೆಆರ್ಎಸ್ ಮತ್ತು ಕಬಿನಿ ಜಲಾಶಯಗಳಿಂದ ನೀರು ಬಿಟ್ಟಾಗ ಇವು ಪೂರ್ಣ ವೈಭವದಿಂದ ಕೂಡಿರತ್ತೆ. ಪರ್ವತಗಳ ಎದೆಬಡಿತದಿಂದ ಹುಟ್ಟಿ ಸಾವಿರಾರು ಅಡಿ ಎತ್ತರದಿಂದ ಜಾರಿ ಬೀಳುವ ಈ ಜಲಧಾರೆ, ಬಂಡೆಗಳನ್ನು ತಟ್ಟಿ ಬೀಳುವ ಈ ನೀರಿನ ಸದ್ದು ನಮ್ಮ ಮನಸ್ಸಿನ ಗದ್ದಲವನ್ನೆಲ್ಲ ಮರೆಸುತ್ತದೆ. ಎಷ್ಟೇ ಅಡೆತಡೆಗಳು ಬಂದರೂ ನಿಲ್ಲದೆ ಹರಿಯುವ ಈ ಜಲಪಾತ ಜೀವನಕ್ಕೂ ಒಂದು ಪಾಠವನ್ನ ಹೇಳತ್ತೆ. ಮುಂದೆ ಸಾಗು, ನಿಲ್ಲಬೇಡ.
ನಿಯಮಗಳನ್ನು ಕೇವಲ ಬರೆದಿಡೋದೊಂದೇ ಅಲ್ಲ, ಅವುಗಳನ್ನು ಚಾಲನೆ ಮತ್ತು ಪಾಲನೆ ಮಾಡುವುದು ತುಂಬ ಮುಖ್ಯ ಅಲ್ವಾ? ಇಲ್ಲಿ ನೋಡಿ, ಈ ಬೋರ್ಡ್ನಲ್ಲಿ ಏನು ಬರ್ತಿದೆ ಅಂತಂದರೆ, ಜಲಪಾತದ ಆವರಣವನ್ನು ಪ್ಲಾಸ್ಟಿಕ್ ನಿಷೇಧಿತ ಪ್ರದೇಶವೆಂದು ಘೋಷಿಸಿದೆ. ಈ ಆವರಣದಲ್ಲಿ ಪ್ಲಾಸ್ಟಿಕ್ ಮತ್ತಿತರ ಕಸವನ್ನು ಹಾಕಿ ಗಲೀಜು ಮಾಡುವವರಿಗೆ ಕರ್ನಾಟಕ ಪಂಚಾಯತ್ ರಾಜ್ ಅಧಿನಿಯಮದ ಪ್ರಕರಣ ಮುನ್ನೂರ ಹದಿನೈದು ಪ್ರಕಾರ ರು ನೂರರ ದಂಡವನ್ನು ವಿಧಿಸಲಾಗುವುದು. ದಯವಿಟ್ಟು ಪ್ರವಾಸಿಗರು ಜಲಪಾತದ ಆವರಣವನ್ನು ಸ್ವಚ್ಛವಾಗಿರಿಸಲು ಕೋರುತ್ತೇವೆ ಅಂತ ಬರೆದಿದೆ. ಆದರೆ ಆ ನಿಯಮ ಅಧಿಕಾರಿಗಳಿಂದ ಚಾಲನೆಯಲ್ಲಿಯೂ ಇಲ್ಲ ಹಾಗೂ ಬಂದಂತಹ ಪ್ರವಾಸಿಗರಿಂದ ಪಾಲನೆಯಲ್ಲಿಯೂ ಇಲ್ಲ ಅಂತ ಈ ವಿಡಿಯೋ ನೋಡಿದರೆ ತುಂಬ ಚೆನ್ನಾಗಿ ತಿಳಿಯುತ್ತೆ. ಕೇವಲ ನಿಯಮಗಳನ್ನು ಮತ್ತು ಅದರ ದಂಡ ಶಿಕ್ಷೆಗಳ ಬಗ್ಗೆ ಆದೇಶ ಹೊರಡಿಸೋದೊಂದೇ ಅಲ್ಲ, ಅದನ್ನು ಅನುಷ್ಠಾನಕ್ಕೆ ತರಬೇಕಾದದ್ದು ಸಂಬಂಧಪಟ್ಟಂತಹ ಅಧಿಕಾರಿಗಳ ಕರ್ತವ್ಯವೂ ಆಗಿರತ್ತೆ ಮತ್ತು ನಿಯಮಗಳನ್ನು ಪಾಲಿಸೋದು ಭಾರತ ಪ್ರಜೆಗಳ ಕರ್ತವ್ಯವೂ ಆಗಿರತ್ತೆ. ನಮ್ಮ ನಾಡಿನ ಬಗ್ಗೆ ಪ್ರೀತಿ ಅಭಿಮಾನ ಅಷ್ಟೇ ಅಲ್ಲ, ಅದನ್ನು ಸುಂದರವಾಗಿ ಇಟ್ಟುಕೊಳ್ಳುವಂತಹ ಜವಾಬ್ದಾರಿ ಕೂಡ ನಮಗಿರತ್ತೆ ಅಲ್ವಾ? ಧನ್ಯವಾದಗಳು.